ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇದು ನಾನು ನೆನ್ನೆ ಹೇಳ್ದಂಗೆ ಅಮ್ಮ ಬಂದಿದ್ರು ಅಂತ ಹೇಳಿದ್ನಲ್ಲ, ಸರಿ ಅಂದ್ಬಿಟ್ಟು ನೆನ್ನೆ ಎಲ್ಲ ಚಿಕನ್ ಮಾಡಿದ್ದು. ಇವತ್ತು ಪಡ್ಲಕಾಯಿ ಹಾಕಿ ಸಾರು ಮಾಡೋಣ ಅಂತ ಸಾರು ಮಾಡ್ತಾಯಿದ್ದೀನಿ. ಒಂದು ನಿಮಿಷ, ಅಪ್ಪ ಒಂದು ಕೈಯಲ್ಲಿ ತೆಗಿಯೋಕ್ಕಾಗಲ್ಲ ಬಿಸಿ. ಪಡ್ಲಕಾಯಿ ಮಾಡೋಣ ಅಂದ್ಬಿಟ್ಟು ಬೇಳೆ ಮತ್ತು ಟೊಮೆಟೊ ಹಣ್ಣು ಕೂಗಿಸ್ಕೊಂಡಿದ್ದೀನಿ. ಓಕೆನಾ? ನೋಡಿ, ಬೇಳೆ ಟೊಮೆಟೊ ಹಣ್ಣು ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ಪಡ್ಲಕಾಯಿನ ಹುರಿತಾ ಇದ್ದೆ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಾನು ಪಡ್ಲಕಾಯಿನ ಹುರಿತಾ ಇದ್ದೀನಿ. ಈಗ ನಾನು ಈಗ ನಮ್ಮನೆ ಹತ್ರ ಇರೋ ಅಂಗಡಿ ಅಂದರೆ ಅಂಗಡಿಯಲ್ಲಿ ತಂದ ಪಡ್ಲಕಾಯಿನ ಫ್ರೈ ಮಾಡಿದಾಗ ಮೊದಲು ಸುಮಾರು ಜಮಾನ ಹತ್ತು ವರ್ಷದ ಹಿಂದೆ ಇಲ್ಲ ಐದು ವರ್ಷದ ಹಿಂದೆ ನೀರು ಬರೋದು, ಯಾವತ್ತೂ ಅಷ್ಟೇ ನೀರು ಬರೋದು. ಆಮೇಲೆ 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 ಬರ್ತಾ ಬರ್ತಾ ಪಡ್ಲಕಾಯಲ್ಲಿ ಆ ನೀರು ಬರೋದು ಹೊರ್ಟೋಯ್ತು. ಓಕೆನಾ? ನಾನು ಮೊದಲೆಲ್ಲ ನೀರು ಬರ್ತಾ ಇತ್ತಲ್ಲ, ಈಗ ಯಾಕೆ ನೀರು ಬರಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಸುಮ್ಮನಾಗೋದೆ, ಏನೋ ಸಮಥಿಂಗ್ ಓಕೆ ಅಂತ. ಆದರೆ ಇವತ್ತು ಅಮ್ಮ ತಂದಿರೋ ಪಡ್ಲಕಾಯಿ, ಅಮ್ಮ ಹಿತ್ಲ ಅಮ್ ಅಮ್ಮ ಊರಲ್ಲಿ ಅದರ ಮನೆ ಹಿಂದಗಡೆ ಹಿತ್ತಲಲ್ಲಿ ಬೆಳೆದ ಪಡ್ಲಕಾಯಿ ಇದು. ಓಕೆನಾ? ಪಡ್ಲಕಾಯಿ ಇದು. ಈ ಪಡ್ಲಕಾಯಿ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈ ಸಾರು ಮಾಡಬೇಕು ಅಂದ್ಬಿಟ್ಟು ನೀರೆಲ್ಲ ಹಿಂಗೋಯ್ತು ನಾನು ಮಾತಾಡೋಷ್ಟರಲ್ಲಿ, ಆ್ಯಕ್ಚುಲಿ ಹಿಂಗೋಯ್ತು. ಎಷ್ಟೊತ್ತಾಯಿತು ಗೊತ್ತಾ? ನೋಡಿ ನೀರು ನೋಡಿ ಹಬೆ ಬಂತು, ನೋಡಿದ್ರಾ? ನೋಡಿ ನೀರು ಅಂದರೆ ಅರ್ಥ ಈ ಆರ್ಗ್ಯಾನಿಕ್ ಪಡ್ಲಕಾಯಿ ಇರ್ತವಲ್ಲ, ಅದಕ್ಕೆ ಅದರಲ್ಲಿ ಅಡುಗೆ ಮಾಡಿದ್ರೆ ಅದನ್ನು ಹುರಿದ್ರೆ ನೀರು ಸಿಗುತ್ತೆ, ನೀರು ಬರುತ್ತೆ. ಅದೇ ನಾವು ಅಂಗಡಿಯಲ್ಲಿ ತ ಈಗೀಗ ಈಗೀಗ ತರಕಾರಿಗಳನ್ನ ತರ್ತೀವಲ್ಲ, ಅದರಲ್ಲಿ ಪಡ್ಲಕಾಯಿ ತಂದರೆ ನೀರು ಬರ್ತಾ ಇರಲಿಲ್ಲ, ನೀರು ಬಿಟ್ಕೊತಾ ಇರಲಿಲ್ಲ. ನೋಡಿ ಈ ಪಡ್ಲಕಾಯಲ್ಲಿ ನೀರು ಬಿಟ್ಕೊತಾ ಇದೆ ಅಂದರೆ ನೀರು ಬಿಟ್ಕೊಂಡ್ರೆ ಒಳ್ಳೆ ಪಡ್ಲಕಾಯಿ, ಆರೋಗ್ಯಕರವಾದ ಪಡ್ಲಕಾಯಿ ಅಂತ ನಮಗೆ ಗೊತ್ತಾಗುತ್ತೆ. ಈಗ ನಾವು ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ಆರೋಗ್ಯಕರವಾದ ಪಡ್ಲಕಾಯಿ, ಆರ್ಗಾನಿಕ್ ಪಡ್ಲಕಾಯಿ ಇದು. ಯಾಕಂದರೆ ನೀರು ಬಿಟ್ಕೊತಾ ಇದೆ, ಒಳ್ಳೆ ಪಡ್ಲಕಾಯಿ. ನೀರು ಬಿಟ್ಕೊಂಡಿಲ್ಲ ಅಂದರೆ ಅದೆಲ್ಲ ಕೆಮಿಕಲ್ಸ್ ಇಲ್ಲ ಔಷಧಿ ಸಿಂಪಡಿಸಿರ್ತಾರೆ ಅನ್ನೋ ಮಾತು ನಂದು. ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಇದು ಬೇಕಾದ್ರೆ ಅಬ್ಸರ್ವ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ, ನೀರೆಲ್ಲ ಹಿಂಗೋಯ್ತು, ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಓಕೆ ಸಾಕು. ನೋಡಿ ಎಲ್ಲ ಫ್ರೈ ಮಾಡ್ಕೊಂಡು ಈಗ ನೋಡಿ ಈ ರೀತಿ ನೋಡಿ ನೀರು ಹಾಕ್ಕೊಳ್ತೀನಿ. ಇದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿಬಿಡ್ತೀನಿ. ಓಕೆ, ಸಾಕು. ನೋಡಿ ಎಲ್ಲ ಇದಾಯಿತು, ಪೇಸ್ಟ್ ಆಯಿತು. ನೋಡಿ ಆ ಮಿಕ್ಸೆಲ್ಲ ಇದಕ್ಕೆ ಹಾಕಿದ್ದೀನಿ. ನೋಡಿ ಇಷ್ಟೇ ನಾನು ಪಡ್ಲುಕಾಯಿ ಮಾಡೋ ರೀತಿ. ಈಗ ನಾನು ಇದಾಕಬೇಕು, ಖಾರದ ಪುಡಿ ಹಾಕಬೇಕು. ಈ ಕಲರ್ ಯಾಕೆ ಹಿಂಗೆ ಬಂತು ಅಂತ ಕೇಳೋದಾದರೆ, ನಾನು ಉಪಯೋಗಿಸಿದಂಥ ಬೇಳೆ, ಈ ಖಾರದ ಪುಡಿ ಮೇಲೆ ತೊಗರಿಬೇಳೆ ಬಿಡ್ತಾರಲ್ಲ, ಈ ತೊಗರಿಬೇಳೆ ನಾನು ಹಾಕಿರೋದು, ಅದಕ್ಕೆ ಈ ಕಲರ್ ಬಂದಿರೋದು. ಖಾರದ ಪುಡಿ ಹಾಕಿದ್ಯೇನೋ ಆಲ್ರೆಡಿ ಅನ್ನೋ ಫೀಲ್ ಕೊಟ್ಟಿದೆ ಅನ್ನೋ ಫೀಲ್ ಕೊಟ್ಟಿದೆ. ಅಮ್ಮ ಅಮ್ಮ ತಂದಿರೋ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಫಸ್ಟು ಮಿಕ್ಸ್ ಮಾಡಿ ನೋಡ್ಕೊತೀನಿ. ಇನ್ನೊಂಚೂರು ಅರ್ಧ ಸ್ಪೂನ್ ಹಾಕ್ಕೊತೀನಿ. ಓಕೆ, ಈಗ ಕೊತ್ತಂಬರಿ ಸೊಪ್ಪೊಂದು ಹಾಕ್ಕೊಬೇಕು.
ಒಂದು ನಿರೀಕ್ಷಿತ ರಾಜ್ಯದ ಅತ್ಯಂತ ದೊಡ್ಡ ಪ್ರಾಜೆಕ್ಟ್ ಮಲೆನಾಡಿನ ಕನಸಿನ ಯೋಜನೆ. ಶರಾವತಿ ತೀರದಲ್ಲಿ ನಿರ್ಮಿಸಿರುವಂತಹ ಸೇತುವೆ ಮೊದಲ ಹಂತದ ಲೋಡ್ ಟೆಸ್ಟಿಂಗ್ನಲ್ಲಿ ಸೇತುವೆ ಪಾಸ್ ಆಗಿದೆ. ಕಡಲ ತೀರದಿಂದ ಮುಂದಿನವರೆಗೆ ಮೊದಲ ಹಂತದ ಲೋಡ್ ಟೆಸ್ಟಿಂಗ್ ನಡೆಸಲಾಗಿದೆ. ಈ ಪರೀಕ್ಷೆಯ ಫೋಟೋ ವಿಡಿಯೋಗಳು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಹಾಗಾದ್ರೆ ಏನಿದು ಲೋಡ್ ಟೆಸ್ಟಿಂಗ್ ಪಾಸ್? ಸೇತುವೆಯನ್ನ ಹೇಗೆ ಪರೀಕ್ಷಿಸಲಾಗುತ್ತೆ? ಲಾರಿ ಸೇವೆ ಬಂದಾಗಿಲ್ಲ.
ನೋಡಿದ್ರ ಪಡ್ಲೆಕಾಯಿ ಸಾರು.
ಸೇತುವೆಯ ಉದ್ಘಾಟನೆ ಯಾವಾಗ?
ಈಗ ಇಳಿಸ್ತೀನಿ, ಸಾಕು.
ಸಂಪೂರ್ಣ ವರದಿ ಇಲ್ಲಿದೆ.
Stove off.
ಇದಕ್ಕೆ ತಕ್ಷಣ ಮೊದಲಿಗೆ ನೆನಪಿಗೆ.